ಸ್ನೇಹಿತರೆ, ಗೆಸ್ಟ್ ಬಂದಿದ್ದಾರೆ. ಆ ನಮ್ಮ ಗೆಸ್ಟೇ ಬಂದರು ನೋಡಿ. ನಾನು ತುಂಬ ವರ್ಷಗಳಿಂದ ಕಾಯ್ತಾ ಇದ್ದಿದ್ದು, ತುಂಬ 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 ನಾನು ಪ್ರೀತಿಸುವಂಥವ್ರು, ನನಗೆ ಆತ್ಮೀಯರು, ತುಂಬ ಹಳೆ ಪರಿಚಯ. ಫಸ್ಟು ನಮ್ಮ ಮನೆ ಒಳಗಡೆ ಕರ್ಕೊಂಡು ಹೋಗ್ತೀನಿ.
ನೂರೊಂದು ನೂರೊಂದು ನೆನಪು.
ಎವರ್ ಗ್ರೀನ್, ಎವರ್ ಸ್ಮಾರ್ಟ್, ಹೇಗಿದ್ದೀರಾ ಸರ್? ನಮ್ಮ ಅಭಿಜಿತ್ ಸರ್, ಇದೊಂದು ತುಂಬ ತಪಸ್ಸು ಅಂತ ಹೇಳ್ಬೋದು. ಒಂದು ಎರಡು ವರ್ಷದಿಂದ ಕಾಯ್ತಾ ಇದೆ ಇಂಟರ್ವ್ಯೂ ಮಾಡೋದಕ್ಕೆ. Thank you sir, ನಮ್ಮ ಮನೆಗೆ ಬಂದಿದ್ದೀರಾ.
ಇಲ್ಲ, ಅಯ್ಯೋ, ನಮ್ಮ ಭಾಳ ಫೇವ್ರೇಟ್ ಅಲ್ವಾ ರಘು?
ಅಯ್ಯೋ ಬನ್ನಿ ಸರ್, ಪ್ಲೀಸ್ ಕಮ್ ಸರ್, ಬನ್ನಿ ಸರ್.
ಹಾಂ,
ಸರ್, ನಾನು ನಮ್ಮ ತಾಯಿ ಇರ್ಬೇಕಾದ್ರೆ ಒಂದು ಸತಿ ಬಂದಿದ್ರು ನಮ್ಮ ಮನೆಗೆ, ಬಹುಶಃ ನಿಮ್ಗೆ ಜ್ಞಾಪಕ ಇದೆಯೋ ಇಲ್ಲ ಗೊತ್ತಿಲ್ಲ, ಬಟ್ ಇವಾಗ ನೀವು ಬಂದಿರೋದು ತುಂಬ ಖುಷಿ ಆಯ್ತು ಸರ್.
ಹೌದು.
Thank you. ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್. ಮೇಡಮ್ ಹೇಗಿದ್ದಾರೆ ಸರ್? ನಮ್ಮ ರಾಗಿಣಿ ಮೇಡಮ್ ಅವರು ಮೊಮ್ಮಗು ಸೂಪರ್ ಸರ್.
ಫಸ್ಟ್ ಕ್ಲಾಸ್ ಮೇಡಮ್ ಚೆನ್ನಾಗಿದ್ದಾರೆ, ಮಕ್ಕಳು ಚೆನ್ನಾಗಿದ್ದಾರೆ, ಮೊಮ್ಮ ಮೊಮ್ಮಕ್ಕಳು ಚೆನ್ನಾಗಿದ್ದಾರೆ.
ನಿಮಗೆ ಮೊಮ್ಮಕ್ಕಳಿಲ್ಲ ಅಂತೆಲ್ಲ ಹೇಳೋಕ್ಕೆ ನಮ್ಗೆ ಆಗೋದಿಲ್ಲ ಸರ್, ಸಾಧ್ಯನೇ ಇಲ್ಲ ಅದು.
ಇಲ್ಲ ಇಲ್ಲ, ಫಸ್ಟ್ ಕ್ಲಾಸ್.
ಸೊ ನನಗೆ thank you so much, ಯಾಕೆಂತಂದರೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಯಾಕೆಂದರೆ ತುಂಬ ದಿವಸದಿಂದ ಸ್ನೇಹಿತರೆ ನಿಮಗೆ ಗೊತ್ತು, ನಾನು ಮೂರು ವರ್ಷದಿಂದ ಫಾಲೋ ಅಪ್ ಮಾಡ್ತಿದ್ದೆ ಸರ್ನ, ಬಟ್ ಟೈಮ್ ಇವಾಗ ಕೂಡ್ಕೊಂಬಂತು. ಗ್ಯಾಪ್ ಕೊಟ್ಟಿದ್ದೆ ಏನಕ್ಕೆ ಅಂದರೆ ಸರ್ದು ಕೆಲವು ಕ ಇಂಟರ್ವ್ಯೂಗಳು ಬೇರೆ ಬೇರೆ ಕಡೆ ಬಂದಿದ್ದು, ಒಂದೇ ಕಡೆ ಅದೇ ಪ್ರಶ್ನೆ ಅದೇ ಉತ್ತರ ಆಗಬಾರ್ದು ಅಂತ ಸ್ವಲ್ಪ ಗ್ಯಾಪ್ ಇರಲಿ ಅಂದ್ಬಿಟ್ಟು ನಾವು ಕೊಟ್ಟಿದ್ದು.
ಏ
ಬಟ್ ಖಂಡಿತ ನಾನು ಒಂಚೂರು ಅದೇ ಅದೇ ಅಭಿಜಿತ್ ಅವ್ರ ಜೀವನದ ಕಥೆನೇ, ಆದರೆ ಹೇಳೋ ವಿಧಾನ ಸ್ವಲ್ಪ ಬೇರೆ ಥರ ಹೇಳೋ ಪ್ರಯತ್ನ ಸರ್.
ಹ್ಞೂ ಅಷ್ಟೇ ರಘು, ಏನಿಲ್ಲ. ಯಾಕೆಂದರೆ ನಾನು ಬಂದು ಡೇ ಒನ್ನಿಂದ ಪೇಪರ್ ಮೀಡಿಯಾ ಇತ್ತು ಇಂಟರ್ವ್ಯೂಸ್ ಎಲ್ಲ, ಆಮೇಲೆ ಸೋಷಿಯಲ್ ಮೀಡಿಯಾಸ್ ಅವಾಗ ಬಿಗಿನಿಂಗ್ ಉದಯ ಟಿ ವಿ, ಜೀ ಕನ್ನಡ ಎಲ್ಲದರಲ್ಲೂ ಇಂಟರ್ವ್ಯೂ ಆಗಿದೆ. ಮೊನ್ನೆ ಮೊನ್ನೆ ಅನುಶ್ರೀ, ಅನೂಪ, ಅನು ಇದಾರಲ್ಲ, ಅವ್ರದ್ದೊಂದು ಇತ್ತು, ಎಲ್ಲ ಸೇಮ್ ಆಗುತ್ತಲ್ಲ, ಸ್ವಲ್ಪ ಗ್ಯಾಪ್ ಆಗಲಿ, ಯಾಕೆಂದರೆ ಜನ ಓದ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಏನೋ ಸಮಥಿಂಗ್ ಡಿಫ್ರೆಂಟ್ ಆಗಿರಲಿ ಅಂತ. ಸರ್, what you planned, ಏನೋ ಬೇರೆ ಥರ ಮಾಡ್ಕೊಂಡಿದ್ದೀರಿ ಸರ್.
ಇಲ್ಲ, ನನಗೇನಂದರೆ ಸರ್, ನಿಮ್ಮನ್ನು ಟ್ರಾವೆಲ್ ಮಾಡಿಸ್ಬೇಕು ಎಲ್ಲ ಕಡೆ. ಆ ನಮ್ಮ ಲಿಪ್ಸ್ಟಿಕ್ ರಾಮನಿಂದ ಹಿಡಿದು ಇವಾಗಿನ ಅಭಿಜಿತ್ ಅವ್ರಿಗೂ ಎಲ್ಲ ಕಡೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ಸರ್.
ಅದೇಂಗೆ ಅದು ಲಿಪ್ಸ್ಟಿಕ್ ರಾಮ ಯಾರು?
ಲಿಪ್ಸ್ಟಿಕ್ ರಾಮ ಯಾರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತೀನಿ ಸರ್, ಅವ್ರನ್ನ ಕರ್ಕೊಂಬರ್ತೀನಿ ಸರ್, ನಾನು ಕರ್ಕೊಂಬರ್ತೀನಿ.
ಹೌದಾ? ಓಕೆ.
ಆ್ಯಂಡ್ ನಾನು ಕೆಲವು ಹಳೆ ಫೋಟೋಸ್ ಹುಡುಕ್ತಾ ಇದ್ದೆ ನಿಮ್ದು ಇಂಟರ್ವ್ಯೂ ಮಾಡಬೇಕು ಅಂದಾಗ. ನಾನು ತೋರಿಸ್ತೀನಿ, ಜನಗಳಿಗೂ ಹಾಕ್ತೀನಿ.
ಹ್ಞೂ
ನಿಮ್ಮ ಜೊತೆ ನಾನು ತೆಗೆಸ್ಕೊಂಡಿದ್ದು ಫಸ್ಟ್ ಫೋಟೋ ಸಿಕ್ತು. ಅದು ಒಂದು ಕೇಬಲ್ ಚಾನಲಲ್ಲಿ ನಾವು ಇಂಟರ್ವ್ಯೂ ಮಾಡಿದ್ವಿ ನಿಮ್ಮನ್ನು ಕರ್ಕೊಂಡು. ಆವಾಗ ನಿಮ್ಮ ಹತ್ರ blue colour eight hundred car ಇತ್ತು, Maruti eight hundred, Basaveshwara Nagar ಮನೆ, eight zero three one Basaveshwara Nagar ಮನೆ.
yes yes eight zero three one yes
ಆ ಮೈ ಕೇಬಲ್ಗೆ ಬಂದಿದ್ದು. ಅಲ್ಲಿ ಅವತ್ತಿನ ಟೆಕ್ನಿಷಿಯನ್ಸು, ಅವತ್ತು ಇವತ್ತು ಯಾರು ಸ್ವಪ್ನ ಅಂತ ಇದ್ದಾರೆ, ಸ್ವಪ್ನ ರಾಜ್ ಅಂತ ಟೆಲಿವಿಷನ್ ಆರ್ಟಿಸ್ಟ್ ಇದ್ದಾರೆ, ಆಕೆನೇ ಇದ್ರು. ನಮ್ದೆಲ್ಲ ಫೋಟೋಸ್ಗಳಿದೆ, ನಾನು ಅದಕ್ಕೆ ಮೈ cable.
yes K L Yeshwanthpur ಅಲ್ವಾ? Yes, my cable, yes.
So ತುಂಬ ನಿಮ್ಮ ಮನೆಗೆ ಎಷ್ಟು ಬಂದಿದೆ ಸರ್?
ಆಮೇಲೆ ನೀನು ನಮ್ಮ ಮನೆಗೆ ಬಂದಿದ್ದೆ ನಾನು.
ನಿಮ್ಮ ಫ್ರೆಂಡ್ ಮುರಳಿ ಅಂತ ಒಬ್ಬರು ಯಾರೋ ಇದ್ರಲ್ಲ ಸರ್?
ಎಸ್ ಎಸ್, ಅವನು ಹೈದ್ರಾಬಾದ್ ಇದ್ದಾನೆ.
ಹಾಂ, ಹೌದು ಹೌದು ಸರ್.
ಆಮೇಲೆ ನಂಗೆ ಶೂ ಎಲ್ಲ ತಂದು ಕೊಟ್ಟಿದ್ದೆ ನೀನು.
ಅಯ್ಯೋ ಸರ್ ಸುಮ್ಮನಿರಿ ಸರ್, ಅದೆಲ್ಲ ಅದೆಲ್ಲ ಏನು sir, thank you so much.
ನಾನು ಶೂದು ಒಂದು ಸಣ್ಣ ಅಮೌಂಟ್ ನಾನು ಕೊಟ್ಟಿಲ್ಲ ನಿನಗೆ.
ಅದೆಲ್ಲ ಜ್ಞಾಪಕ ಛೀ ಸರ್, ಸರ್ ಸುಮ್ಮನಿರಿ ಸರ್, ನೀವೇನು ಸರ್ ನೀವು?
ಅಯ್ಯೋ ರಾಮ, ಏನಿದ್ರು ಕೂಡ
ಏ ಸರ್ ಸುಮ್ಮನಿರಿ ಸರ್ ನೀವು, ಅವೆಲ್ಲ ಮಾತಾಡಬಾರ್ದು ಸರ್, ನೀವೇನು ಸರ್ ನೀವು ಸುಮ್ಮನಿರಿ sir.
Fact is fact.
ಓಕೆ
ಏನೋ ಗ್ಯಾಪ್ ಆಯಿತು, ಏನೋ ಇರಲಿ, ಬಟ್
ಸರ್, ಅದು ಋಣ ತೀರಿಸಿಲ್ಲ ಸರ್ ನೀವು, ಆ ಋಣ ಹಂಗೆ ಇಟ್ಕೊಂಡಿದ್ದೀರ, ಒಳ್ಳೇದು.
ಅದಕ್ಕೆ ಈ ಕೊಟ್ಬಿಡೋಣ ಅಂತ.
ಇವಾಗ ಇಂಟರ್ವ್ಯೂ ಕೊಟ್ಬಿಟ್ಟು ಅದು ಋಣ ತೀರೋದಲ್ಲ, ಅದು ಬೇಡ, ಅದ್ರ ವಿಷಯ ಬೇಡ ಸರ್ ಅದನ್ನು.
ಅಲ್ಲ,
ಸೊ ನನಗೊಂದು
ಯಾ ಏನೋ ಒಂದು ಕಾರಣ ಇರುತ್ತೆ ಅಷ್ಟೇ. ಸಿ, ಏನೇ ಆದರೂ ಒಂದು ಕಾರಣ ಇರುತ್ತೆ. ಬಟ್ ಆದರೆ ನಾವು ಅದನ್ನು ಏನೇ ಆಗಲಿ ನಾವು ಮರಿಬಾರ್ದು. That is the greatness of the every human person.
Sir, ನೀವು ಅದನ್ನು ಹೇಳ್ತೀರಾ, ನಮಗೆ ಇಂಡಸ್ಟ್ರಿನಲ್ಲಿ ಎ ಬಿ ಸಿ ಡಿ ಕಲ್ತ್ಕೊಳ್ಳೋಕ್ಕೆ ನೀವುಗಳೆಲ್ಲ ಕಾರಣ.
ಏನನ್ನು ಮರಿಬಾರ್ದು.
ಅವಾಗೆಲ್ಲ ನಮ್ಮನ್ನು ಸಪೋರ್ಟ್ ಮಾಡಿ, ನಮ್ಮಂಥವ್ರನ್ನೆಲ್ಲ ನೀವು ಮನೆಗೊಳಗಡೆ ಸೇರಿಸಿ ಎಂಟರ್ಟೈನ್ ಮಾಡಿ ನಮಗೆ ಕೆಲಸ ಕೊಡ್ಸಿದ್ದೀರಾ ಸರ್. ನಾವು ಅದನ್ನು ಯಾವತ್ತೂ ತೀರ್ಸೋಕ್ಕಾಗಲ್ಲ. ನೀವು ಆ ಥರ ಮಾತಾಡಿದ್ರೆ ಅದು ವ್ಯಾಪಾರ ಆಗ್ಬಿಡುತ್ತೆ. ನಮ್ಮದು ವಿಶ್ವಾಸ, ವ್ಯಾಪಾರ ಅಲ್ಲ.
ನಮ್ಗೆ ನನಗೆ ಈ ರಘು ಮೇಲೆ ಒಂದು ದೊಡ್ಡ ಬೇಜಾರಿದೆ. ಏನಂದರೆ, ನನ್ನ ಹತ್ರ ಬಂದಾಗ, ಸರ್ ನಾನು ರವಿಚಂದ್ರನ್ ಭಾಳ ದೊಡ್ಡ ಫ್ಯಾನ್ ಸರ್. ನಾನು ಹೌದಾ, ಓಕೆ, ರವಿಚಂದ್ರನ್ ನಾನು ಫ್ಯಾನ್, ನಾನು ನನ್ನ ಫ್ಯಾನ್ ಇಲ್ವಲ್ಲ ಅಂತ.
ಇಲ್ಲ ಸರ್, ಒಬ್ಬ ವ್ಯಕ್ತಿಯಾಗಿ ನಾನು ನಿಮ್ಮ ಅಭಿಮಾನಿ ಸರ್. ಅಂದರೆ ನಿಮ್ಮ ನಾನು ಕ್ಯಾಮ್ರಾ ಮುಂದೆ ಅಂತ ಹೇಳ್ತಿಲ್ಲ, ಸತ್ಯ ಹೇಳ್ತೀನಿ.
ಸೋ ಸ್ವೀಟ್, ಇರಲಿ.
ನಾನು ಯಾವತ್ತೂ ಕ್ಯಾಮ್ರಾ ಮುಂದೆ ಶುಗರ್ ಕೋಟೆಡ್ ಆಗಿ ಮಾತಾಡಲ್ಲ. ಅಭಿಜಿತ್ ಒಬ್ಬ ಆ್ಯಕ್ಟ್ರು, ಒಬ್ಬ ಡ್ಯಾನ್ಸರು, ತುಂಬ ಕ್ಯಾಲಿಬರ್ ಇರೋ ಆ್ಯಕ್ಟ್ರು. ಆ ಕ್ಯಾಲಿಬರ್ಗೆ ಅವತ್ತಿನ ದಿವಸದಲ್ಲಿ ಪ್ರಾಧಾನ್ಯತೆ ಸಿಕ್ಕಲಿಲ್ಲ. ಬಟ್ ನಿಮ್ಮ ಒಂದು ಜೀವನದ ಕತೆ ಸ್ಟಡಿ ಮಾಡಿದ್ನಲ್ಲ ಸರ್, ನೀವು ಎಲ್ಲರಿಗಿಂತ ಒಬ್ಬ ದೊಡ್ಡ ಹೀರೋ ಸರ್. ಅದನ್ನು ನಾನು ಎಪಿಸೋಡಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತೇನೆ. ಅಂದರೆ ಇವತ್ತು with no hard feelings, rocking star Yash ಅವರು ಮೈಸೂರಿಂದ ಬೆಂಗಳೂರಿಗೆ ಬಂದು ಬಸ್ ಸ್ಟ್ಯಾಂಡಲ್ಲಿ ಕೂತು ಅವರು ಆ್ಯಕ್ಟ್ರ್ ಆಗಬೇಕು ಇಲ್ಲ ಇದಾಗಬೇಕು ಅನ್ನೋ ಪರಿಸ್ಥಿತಿನ ಎದುರಿಸಿ ಬಂದು ಇವತ್ತು ಎಷ್ಟು ದೊಡ್ಡ ಸ್ಟಾರ್ ಆಗಿದ್ದಾರೆ ಗೊತ್ತು. ಅಭಿಜಿತ್ ಅವರು ಸೇಮ್ ಅದೇ ಬಸ್ ಸ್ಟ್ಯಾಂಡು, ಅದೇ ರೈಲ್ವೆ ಸ್ಟೇಷನ್ ಅವ್ರ ತವ್ರ ಮನೆ ಆಗಿತ್ತು. ಸೊ ನಾನು ಏನಕ್ಕೆ ಇದನ್ನು ಹೇಳಿದೆ ಅಂತಂದರೆ, ಯಶ್ ಅವ್ರು ಮಾಡಿರೋದು ಇವತ್ತು ಅವರು ಫ್ಯಾನ್ಸ್ಗಳಿದ್ದಾರೆ ಗೊತ್ತಾಗುತ್ತೆ. ಆದರೆ ಅಭಿಜಿತ್ ಅವ್ರು ಪಟ್ಟಿರೋ ಕಷ್ಟ, ಒಬ್ಬ ವ್ಯಕ್ತಿಯಾಗಿ ನೀವು ಬೆಳೆದಿರೋ ರೀತಿ ಇದೆಯಲ್ಲ, ಹ್ಯಾಟ್ಸ್ ಆಫ್. ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ನಿಮ್ಮ ಬಗ್ಗೆ. ನಿಜ ಮನಸ್ಪೂರ್ವಕ ಗೌರವ ಹೇಳ್ತೀನಿ. ನಿಮ್ಮ ಕಲಾವಿದನಾಗಿ ನಾನು ನಿಮ್ಮ ಅಭಿಮಾನಿ ಅಲ್ಲದೆ ಇದ್ರೂ, ಆದರೆ ಒಬ್ಬ ವ್ಯಕ್ತಿಯಾಗಿ ನಿಮ್ಮ ವ್ಯಕ್ತಿತ್ವಕ್ಕೆ ನಾನು ಸರೆಂಡರ್ ಆಗ್ಬಿಟ್ಟಿದ್ದೀನಿ ಸರ್. ದೊಡ್ಡ ಅಭಿಮಾನಿ ನಾನು ನಿಮಗೆ. ಸೊ ಸ್ನೇಹಿತರೆ, ಸಾಕಷ್ಟು ವಿಚಾರಗಳಿದೆ. ಇದು ಬರೀ ವಾರ್ಮಪ್ ಅಷ್ಟೇ. ಆಚೆ ಹೋಗ್ತೀವಿ, ಒಂದು ಕಾಫಿ ಗೀಫಿ ಕುಡ್ಕೊಂಡು ಅಲ್ಲಿ ಮಾತುಕತೆ ಸ್ಟಾರ್ಟ್ ಮಾಡ್ತೀವಿ. ಸೊ ಸ್ವಾಗತ ಸರ್ ನಮ್ಮ ಮನೆಗೆ, ನಮ್ಮ ಮನಸ್ಸಿಗೆ, ಜನಗಳ ಮನಸ್ಸಿಗೆ ಸರ್.
Thank you. ನಾನು ನಿಜವಾಗ್ಲೂ ಹೇಳ್ತೀನಿ, heartly I'm telling, I love Raghu. Raghu interviews ಎಲ್ಲ ನೋಡಿದ್ದೀನಿ, ಫ್ಯೂ ಕೆಲವೊಂದು ಇಂಟರ್ವ್ಯೂ ನೋಡಿದ್ದೀನಿ. ಮಾತಾಡೋ ವಿಧಾನ, ಕೊಡೋ ಗೌರವ, ಮರ್ಯಾದೆ. ಸೊ ಹಾಗಾಗಿ ರಘುಗೆ ನಾನು ಭಾಳ ಒಂದು ಪೀಸ್ಫುಲ್ಲಾಗಿ ಕಂಫರ್ಟಾಗಿ ಒಂದು ಇಂಟರ್ವ್ಯೂ ಕೊಡಬೇಕು ಅಂತೇಳಿ ನಾನು ಇಷ್ಟು ದಿವಸ ಹೇಳ್ಕೊಂಡು ಬಂದೆ. ರಘುನ ಫಾಲೋ ಅಪ್ ಮಾಡ್ತಾಯಿದ್ರು, ಬೇರೆ ಯಾವುದೇ ಉದ್ದೇಶ ಇರಲಿಲ್ಲ. So I I respect my friend Raghu.
Thank you sir, thank you sir. So ಕಾಯ್ತಾರಿ ಸ್ನೇಹಿತರೆ, ನಾಳೆಯಿಂದ ಸರಣಿ ಬರುತ್ತೆ. ಅಭಿಜಿತ್ ಅವರ ಜೀವನದ ಪುಟಗಳನ್ನ ಒಂದೊಂದಾಗಿ ತೆರೀತಾ ಹೋಗೋಣ. ಕಾಯ್ತಾರಿ ಸ್ನೇಹಿತರೆ.